ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೆ ಪ್ರತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸ್ನೇಹಿತರೆ, ನಾನು ಇಂದು ಹೇಳಲು ಹೊರಟಿರುವ ಕತೆ ಶ್ರೀ ಮಹಾವಿಷ್ಣುವಿನ ಮೂರನೇ ಅವತಾರವಾದ ವಾರಾಹ ಅವತಾರದ್ದು. ಸ್ನೇಹಿತರೆ, ಮಹಾವಿಷ್ಣುವು ಪ್ರಪಂಚವು ಸಂಕಷ್ಟಕ್ಕೆ ಸಿಲುಕಿದಾಗ ಕಾಲ ಕಾಲಕ್ಕೆ ಆ ಸಮಸ್ಯೆಗೆ ತಕ್ಕ ಪರಿಹಾರದಂತೆ ವಿವಿಧ ಅವತಾರಗಳನ್ನು ಎತ್ತಿ ಜಗತ್ತನ್ನು ಧರ್ಮವನ್ನು ಕಾಪಾಡುತ್ತಾ ಬಂದಿದ್ದಾನೆ. ಹಾಗೆ ಮಹಾವಿಷ್ಣುವಿನ 10 ಅವತಾರಗಳಲ್ಲಿ ವರಾಹ ಅವತಾರವು ಒಂದಾಗಿದೆ. ಇದು ವಿಷ್ಣುವಿನ ಮೂರನೇ ಅವತಾರವಾಗಿದ್ದು, ಯಾವಾಗ ಯಾವಾಗ ಧರ್ಮಕ್ಕೆ ಆಪತ್ತು ಬರುತ್ತದೋ ಆಗ ಮಹಾವಿಷ್ಣುವು ಅವತಾರಗಳನ್ನು ಎತ್ತಿ ಧರ್ಮವನ್ನು ರಕ್ಷಿಸುತ್ತಾ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುತ್ತಾ ಬಂದಿದ್ದಾನೆ. ವರಾಹ ಅವತಾರವು ಕೂಡ ರಾಕ್ಷಸ ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ಕಾಪಾಡಿ ಭೂಮಿಯ ರಕ್ಷಣೆ ಮಾಡಿದ, ಹಿರಣ್ಯಾಕ್ಷನ ವಧೆ ಮಾಡಿ ಭೂಮಿಯಲ್ಲಿ ಧರ್ಮ ಸ್ಥಾಪನೆ ಮಾಡಿದ ಕಥೆಯಾಗಿದೆ. ಬನ್ನಿ, ತಡ ಮಾಡದೆ ಹಿರಣ್ಯಾಕ್ಷ ಯಾರು, ಅವನಿಂದ ಭೂದೇವಿಗೆ ಏನು ತೊಂದರೆ ಆಯಿತು, ಭೂದೇವಿ ಕಾಪಾಡಲು ವಿಷ್ಣು ವರಾಹ ಅವತಾರವನ್ನು ಹೇಗೆ ಎತ್ತಿದ, ಹಾಗೆ ಹೇಗೆ ಕಾಪಾಡಿದ ಎಂಬುದನ್ನು ನೋಡೋಣ. ಇತರೆ ವಾರಾಹ ಎಂದರೆ ಕಾಡು ಹಂದಿ ಎಂದರ್ಥ. ಅಗ್ನಿ, ವಿಷ್ಣು, ಭಾಗವತ, ಪದ್ಮಪುರಾಣ, ವಾರಾಹ ಪುರಾಣ, ವಾಯುಪುರಾಣಗಳಲ್ಲಿ ಈ ವಾರಾಹ ಅವತಾರದ ಉಲ್ಲೇಖವಿದೆ. ಸ್ನೇಹಿತರೆ, ಪುರಾಣಗಳ ಪ್ರಕಾರ ವಿಷ್ಣುವಿನ ವಾಸಸ್ಥಾನ ವೈಕುಂಠದಲ್ಲಿ ದ್ವಾರಪಾಲಕರಾದ ಜಯ ಮತ್ತು ವಿಜಯ ಎಂಬ ದ್ವಾರಪಾಲಕರು ಇರುತ್ತಾರೆ. ಒಮ್ಮೆ ವಿಷ್ಣುವಿನ ದರ್ಶನಕ್ಕಾಗಿ ಋಷಿಕುಮಾರರು ಬಂದಾಗ ಜಯ ಮತ್ತು ವಿಜಯರು ಅವರನ್ನು ತಡೆದು ದ್ವಾರದಲ್ಲೇ ನಿಲ್ಲಿಸುತ್ತಾರೆ. ಆಗ ವೈಕುಂಠ ಪ್ರವೇಶಿಸಲು ಋಷಿಕುಮಾರರು ವಿಧ ವಿಧವಾಗಿ ಕೇಳಿದರೂ ಒಳಗಡೆ ಪ್ರವೇಶಿಸಲು ಬಿಡದೇ ಇದ್ದಾಗ ಕ್ರೋಧಗೊಂಡ ಋಷಿಕುಮಾರರು ಜಯ ಮತ್ತು ವಿಜಯರಿಗೆ ನೀವು ಅಸುರರಾಗಿ ಹುಟ್ಟಿ ಎಂದು ಶಾಪವನ್ನು ನೀಡುತ್ತಾರೆ. ಆಗ ಋಷಿಕುಮಾರರ ಶಾಪದಿಂದ ಹೆದರಿದ ಜಯ ಮತ್ತು ವಿಜಯ ಇಬ್ಬರು ಕೂಡ ಶ್ರೀ ಮಹಾವಿಷ್ಣುವಿನ ಮೊರೆ ಹೋಗುತ್ತಾರೆ. ಅವನ ಬಳಿ ಹೋಗಿ ವಿಷ್ಣುವು ಆಗಿದ್ದ ಎಲ್ಲ ವಿಚಾರಗಳನ್ನು ತಿಳಿಸುತ್ತಾರೆ. ಆಗ ಶ್ರೀ ವಿಷ್ಣುವು ನನ್ನ ಭಕ್ತರಾಗಿ 7 ಜನ್ಮಗಳು ವೈಕುಂಠದಿಂದ ದೂರವಿರಬೇಕು ಅಥವಾ ಒಂದು ಜನ್ಮ ಎತ್ತಿ ನನ್ನ ವಿರೋಧಿ ಅಸುರರಾಗಿ ಹುಟ್ಟಬಹುದು ಎಂದು ಹೇಳಿದಾಗ, ಪ್ರಭು, ನಾವು ನಿನ್ನನ್ನು ಬಿಟ್ಟು 7 ಜನ್ಮಗಳು ದೂರ ಇರಲಾಗಲ್ಲ, ಆದ್ದರಿಂದ ಅಸುರರಾಗಿ ಹುಟ್ಟಿಯಾದರೂ ಸರಿ ಒಂದು ಜನ್ಮವೇ ಸಾಕು ಎಂದು ಅಸುರರಾಗಿ ಹುಟ್ಟಲು ಒಪ್ಪಿಕೊಳ್ಳುತ್ತಾರೆ ಜಯ ಮತ್ತು ವಿಜಯರು. ಆಗ ಜಯ ಮತ್ತು ವಿಜಯರು ಋಷಿ ಕಶ್ಯಪ ಮತ್ತು ದಿತಿಯ ಮಕ್ಕಳಾಗಿ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಪ ಎಂಬ ಸಹೋದರರಾಗಿ ಹುಟ್ಟಿ ಅಸುರರು ಅಥವಾ ದೈತ್ಯರಾಗುತ್ತಾರೆ. ಇವರು ತುಂಬ ದುಷ್ಟತನದಿಂದ ಕೂಡಿದ್ದು ಕ್ರೂರಿಗಳು ಕೂಡ ಆಗಿರುತ್ತಾರೆ. ಹಾಗೆ ಮಹಾನ್ ಶಕ್ತಿಗಳು ಹಾಗೂ ಮಹಾನ್ ದೈವಭಕ್ತರು ಕೂಡ ಆಗಿರುತ್ತಾರೆ. ಹಿರಣ್ಯಾಕ್ಷ ದೊಡ್ಡನಾಗಿದ್ದರೆ ಹಿರಣ್ಯಕಶಪ ಅವನ ತಮ್ಮನಾಗಿರುತ್ತಾನೆ. ಹಿರಣ್ಯಾಕ್ಷನು ತುಂಬ ಬಲಶಾಲಿಯಾದ ಅಸುರನಾಗಿದ್ದು, ಇವನು ತಾನು ಸಾವನ್ನು ಗೆಲ್ಲಬೇಕು ಎಂದುಕೊಂಡು ಶ್ರೀ ಬ್ರಹ್ಮದೇವರ ಕುರಿತು ತಪಸ್ಸು ಮಾಡಲು ಪ್ರಾರಂಭಿಸುತ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವರು ಅವನ ಮುಂದೆ ಪ್ರತ್ಯಕ್ಷರಾದಾಗ ಹಿರಣ್ಯಾಕ್ಷನು ನನಗೆ ಯಾವುದೇ ಪ್ರಾಣಿ ಅಥವಾ ಮನುಷ್ಯನಿಂದ ಸಾವು ಬರದಂತೆ ವರವನ್ನು ಕೇಳಿ ಪಡೆಯುತ್ತಾನೆ. ಹಾಗೆ ಪ್ರತಿಯೊಂದು ಪ್ರಾಣಿಯ ಹೆಸರನ್ನು ಅವನು ಯಾವುದನ್ನು ಬಿಡದೆ ಎಲ್ಲ ಪ್ರಾಣಿಗಳು ಹೆಸರನ್ನು ಹೇಳಿ ಬ್ರಹ್ಮದೇವರಿಂದ ವರವನ್ನು ಪಡೆಯುತ್ತಾನೆ. ಬ್ರಹ್ಮದೇವರು ಅವನು ಕೇಳಿದ ವರವನ್ನು ತಥಾಸ್ತು ಎಂದು ಅವನಿಗೆ ಕರುಣಿಸುತ್ತಾರೆ. ಹೀಗೆ ವರವನ್ನು ಪಡೆದ ಹಿರಣ್ಯಾಕ್ಷನು ತುಂಬ ದುಷ್ಟನಾಗುತ್ತಾನೆ. ತಾನು ಸಾವನ್ನು ಗೆದ್ದೆ ಎಂಬ ಭ್ರಮೆಯಿಂದ ಭೂಮಿಯ ಮೇಲೆ ಪ್ರಜೆಗಳಿಗೆ ಹಿಂಸಿಸತೊಡಗುತ್ತಾನೆ. ದೇವತೆಗಳ ಮೇಲೆ ಆಕ್ರಮಣ ಮಾಡಿ ದೇವತೆಗಳನ್ನು ಬಂಧಿಸುತ್ತಾನೆ. ಇಂದ್ರ, ಅಗ್ನಿ, ವಾಯು, ವರುಣ ಇನ್ನು ಮುಂತಾದ ದೇವಾನು ದೇವತೆಗಳನ್ನು ಬಂಧಿಸಿ ಹಿಂಸಿಸತೊಡಗುತ್ತಾನೆ. ಹೀಗೆ ದೇವಲೋಕ, ಭೂಲೋಕ, ಪಾತಾಳಲೋಕ ಎಲ್ಲ ಲೋಕದಲ್ಲೂ ತನ್ನ ಆಧಿಪತ್ಯವನ್ನು ಸಾಧಿಸಬೇಕು ಎಂದು ಹಿರಣ್ಯಾಕ್ಷನು ಭೂದೇವಿಯನ್ನು ಹಿಡಿದು ಹಿಂಸಿಸಲು ಪ್ರಾರಂಭಿಸುತ್ತಾನೆ. ಹಾಗೆಯೇ ಭೂದೇವಿಯನ್ನು ಹೊತ್ತೊಯ್ದು ಅಪಹರಿಸಿ ಅವಳಿಗೆ ಹಿಂಸಿಸಲು ಪ್ರಾರಂಭಿಸುತ್ತಾನೆ. ಅಷ್ಟೇ ಅಲ್ಲದೆ ಅವಳನ್ನು ಅಪಹರಿಸಿಕೊಂಡು ಹೋಗಿ ಸಮುದ್ರ ತಳದಲ್ಲಿ ಅಡಗಿಸಿ ಇಡುತ್ತಾನೆ. ಹೀಗಿರುವಾಗ ಭೂದೇವಿಯು ಶ್ರೀಲಕ್ಷ್ಮಿಯ ಅವತಾರವೇ ಆಗಿದ್ದು ತನ್ನನ್ನು ರಾಕ್ಷಸನಿಂದ ಕಾಪಾಡು ಎಂದು ಭೂದೇವಿಯು ಶ್ರೀ ಮಹಾವಿಷ್ಣುವಿನ ಮೊರೆ ಹೋಗುತ್ತಾಳೆ. ಅಷ್ಟೇ ಅಲ್ಲದೆ ಅವಳು ರಾಕ್ಷಸನ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಹಸುವಿನ ರೂಪದಲ್ಲಿ ಶ್ರೀ ವಿಷ್ಣುವಿಗೆ ಮನವಿ ಮಾಡುತ್ತಾಳೆ ಎಂದು ಉಲ್ಲೇಖವಿದೆ. ಇನ್ನು ಕೆಲವು ಪುರಾಣ ಕಥೆಗಳ ಪ್ರಕಾರ ಬ್ರಹ್ಮದೇವರ ನೇತೃತ್ವದಲ್ಲಿ ಎಲ್ಲ ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆ. ತಮಗೆ ಹಿರಣ್ಯಾಕ್ಷನಿಂದ ಬಿಡುಗಡೆ ಮಾಡಿ ಎಂದು ಕೇಳುತ್ತಾರೆ. ಭೂದೇವಿಯನ್ನು ಹೊತ್ತೊಯ್ದು ಹಿಂಸಿಸುವುದು ಅಷ್ಟೇ ಅಲ್ಲದೆ ಭೂಮಿಯಲ್ಲಿ ಇರುವ ಜೀವಿಗಳನ್ನು ಸಹ ಹಿಂಸಿಸಿ ಕೊಲ್ಲಲು ಭೂಮಿಯನ್ನು ರಸಾತಳದಲ್ಲಿ ಮುಳುಗಿಸುತ್ತಾನೆ. ಆಗ ಶ್ರೀ ವಿಷ್ಣುವು ವಾರಾಹ ರೂಪದಲ್ಲಿ ಅವತರಿಸಿ ಭೂಮಿಯನ್ನು ರಸತಳದಿಂದ ಮೇಲೆ ತರಲು ಬಂದಾಗ ರಾಕ್ಷಸ ಹಿರಣ್ಯಾಕ್ಷನು ಅವನನ್ನು ತಡೆಯುವ ಪ್ರಯತ್ನವನ್ನು ಮಾಡುತ್ತಾನೆ.
ಹೀಗೆ ವರಾಹ ಅಥವಾ ಹಂದಿ ರೂಪ ಅವತಾರದಲ್ಲಿ ಬರಲು ಕಾರಣವೇನೆಂದರೆ, ಹಿರಣ್ಯಾಕ್ಷನು ಬ್ರಹ್ಮದೇವರ ಬಳಿ ವರವನ್ನು ಕೇಳುವಾಗ ಪ್ರತಿಯೊಂದು ಪ್ರಾಣಿ ಪಕ್ಷಿ ಎಲ್ಲ ಜಲಚರಗಳ ಎಲ್ಲರ ಹೆಸರನ್ನು ಹೇಳಿರುತ್ತಾನೆ. ಆದರೆ ಹಂದಿಯ ಹೆಸರನ್ನು ಮಾತ್ರ ಬಿಟ್ಟಿರುತ್ತಾನೆ. ಆದ್ದರಿಂದ ಹಂದಿಯ ಅಥವಾ ವರಾಹ ರೂಪದಲ್ಲಿ ವಿಷ್ಣುವು ಅವತರಿಸಿ ಅವನ ವಧೆ ಮಾಡಲು ಈ ಅವತಾರವನ್ನು ಇರಬೇಕಾಗಿರುತ್ತದೆ. ಅದರಿಂದಲೇ ವಿಷ್ಣುವು ವರಾಹ ರೂಪದ ಹಂದಿಯಾಗಿ ಅವತರಿಸುತ್ತಾನೆ. ಪುರಾಣಗಳ ಪ್ರಕಾರ ವರಾಹವು ಬ್ರಹ್ಮದೇವರ ಮೂಗಿನ ಹೊಳ್ಳೆಯಿಂದ ಸಣ್ಣ ಪ್ರಾಣಿಯಾಗಿ ಹೊರಟು ಹೆಬ್ಬೆರಳಿನ ಗಾತ್ರದಷ್ಟಿರುತ್ತಂತೆ. ಆದರೆ ಶೀಘ್ರದಲ್ಲಿ ದೊಡ್ಡದಾಗಿ ಬೆಳೆಯುತ್ತಾ ವರಾಹ ಗಾತ್ರವು ಆನೆಗಿಂತ ದೊಡ್ಡದಾಗುತ್ತದೆಯಂತೆ. ಅದರ ಮೇಲೆ ಬಿಳಿದಾದ ಎರಡು ಕೊಂಬುಗಳು ಹೊಂದಿರುತ್ತದೆ. ಹೀಗೆ ಅವತರಿಸಿದ ವರಾಹವು ಗಾತ್ರವು ಭೂಮಿ ಮತ್ತು ಆಕಾಶದ ನಡುವಿನ ಜಾಗದಷ್ಟು ಇರುತ್ತದೆಯಂತೆ. ಹಾಗೆ ಸೂರ್ಯನಂತೆ ಬೆಳಗುತ್ತಿರುತ್ತದೆ. ಮೈ ಬಣ್ಣವು ಮಳೆಯ ಮೋಡದಂತೆ. ಅವನ ಕೊಂಬುಗಳು ಬಿಳಿದಾಗಿದ್ದು ತೀಕ್ಷ್ಣ ಮತ್ತು ಭಯಂಕರವಾದ ರೂಪವಾಗಿರುತ್ತದೆ. ಅವನ ದೊಡ್ಡ ಗರ್ಜನೆಯು ಭಯ ಹುಟ್ಟಿಸುವಂತಿರುತ್ತಂತೆ. ವರಾಹನ ಕೂದಲು ಭಯಂಕರವಾಗಿದ್ದು ವರುಣನನ್ನು ಮುಚ್ಚಿಕೊಂಡು ಹೋಗುತ್ತದಂತೆ. ಆಗ ವರುಣದೇವನು ತನ್ನನ್ನು ರಕ್ಷಿಸುವಂತೆ ಕೇಳಿಕೊಂಡಾಗ ತನ್ನ ಕೂದಲನ್ನು ವರಾಹವು ಸರಿಸಿಕೊಳ್ಳುತ್ತದೆಯಂತೆ. ದೈತ್ಯ ರೂಪದ ವರಾಹವಾಗಿ ಅವತರಿಸಿದ ಮಹಾವಿಷ್ಣುವು ಭೂದೇವಿಯನ್ನು ಕಾಪಾಡಲು ಹಿರಣ್ಯಾಕ್ಷನು ಅಡಗಿಸಿ ಸಮುದ್ರ ತಳದಲ್ಲಿ ಮುಳುಗಿಸಿಟ್ಟಿದ್ದ ಭೂದೇವಿಯನ್ನು ರಕ್ಷಿಸಲು ಸಮುದ್ರದ ತಳಕ್ಕೆ ಹೋದಾಗ ಹಿರಣ್ಯಾಕ್ಷನು ವರಾಹ ರೂಪದ ವಿಷ್ಣುವಿಗೆ ಅಡ್ಡಿಪಡಿಸಿ ದ್ವಂದ್ವ ಯುದ್ಧಕ್ಕೆ ಆಹ್ವಾನ ನೀಡುತ್ತಾನೆ. ಹಾಗೆ ಸವಾಲನ್ನು ಕೂಡ ಎಸೆಯುತ್ತಾನೆ. ಹಾಗೆ ಹಿರಣ್ಯಾಕ್ಷನು ವರಾಹವನ್ನು ನೋಡಿ ನೀನೊಬ್ಬ ಮೃಗವೆಂದು ಹಣಿಕಿಸುತ್ತಾನೆ ಹಾಗೂ ಭೂಮಿಯನ್ನು ಮುಟ್ಟಬಾರದೆಂದು ಎಚ್ಚರಿಸುತ್ತಾನೆ. ಆಗ ವರಾಹವು ತನ್ನ ದೊಡ್ಡ ಕೊಂಬುಗಳಿಂದ ಭೂದೇವಿಯನ್ನು ಮೇಲೆ ಎತ್ತಿಕೊಂಡು ಬರುತ್ತಾನೆ. ಆಗ ಹಿರಣ್ಯಾಕ್ಷನು ವರಾಹವನ್ನು ಯುದ್ಧಕ್ಕೆ ಬರುವಂತೆ ಆಹ್ವಾನ ನೀಡಿ ಕ್ರೋಧದಿಂದ ಯುದ್ಧ ಮಾಡಲು ಸಿದ್ಧನಾಗುತ್ತಾನೆ. ಆಗ ಅವರಿಬ್ಬರ ನಡುವೆ ಘನಘೋರ ಯುದ್ಧ ನಡೆಯುತ್ತದೆ. ಆಗ ಹಿರಣ್ಯಾಕ್ಷನನ್ನು ವರಾಹ ರೂಪದ ವಿಷ್ಣುವು ವಧೆ ಮಾಡುತ್ತಾನೆ. ಭೂದೇವಿಯನ್ನು ತನ್ನ ಕೊಂಬುಗಳಿಂದ ಸುರಕ್ಷಿತವಾಗಿ ಮೇಲೆ ಎತ್ತಿಕೊಂಡು ಬರುತ್ತಾನೆ ವರಾಹ. ಹೀಗೆ ವರಾಹನು ಹಿರಣ್ಯಾಕ್ಷನಿಂದ ಭೂದೇವಿಯನ್ನು ರಕ್ಷಿಸುತ್ತಾನೆ. ಆಗ ಭೂದೇವಿಗೆ ವರಾಹನ ಮೇಲೆ ಪ್ರೇಮಾಂಕುರವಾಗುತ್ತದೆ. ಅವಳು ತನ್ನ ರಕ್ಷಕನಾದ ವರಾಹವನ್ನು ಮದುವೆಯಾಗುತ್ತಾಳೆ. ಹಾಗೆ ಅವರಿಬ್ಬರಿಗೂ ನರಕಾಸುರ ಎಂಬ ಒಬ್ಬ ಅಸುರನಿಗೂ ಸಹ ಜನ್ಮ ನೀಡುತ್ತಾರೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಕಾಳಿಕ ಪುರಾಣದಲ್ಲಿ ಹೇಳಿರುವಂತೆ ವರಾಹ ಮತ್ತು ಭೂದೇವಿಗೆ ಸುವರ್ತ, ಕನಕ ಮತ್ತು ಘೋರ ಎಂಬ ಮೂರು ವರಾಹ ಪುತ್ರರು ಇದ್ದರು ಎಂಬ ಉಲ್ಲೇಖವಿದೆ. ಪ್ರಪಂಚದಲ್ಲಿ ಉದ್ವಿಗ್ನತೆಯನ್ನು ಸೃಷ್ಟಿಸಿ ಜನರಿಗೆ ತೊಂದರೆ ಕೊಡುತ್ತಾರೆ. ಆದರೆ ವರಾಹನು ತನ್ನ ಪುತ್ರ ಪ್ರೇಮದಿಂದ ಅವರ ದುರ್ನಡತೆಯನ್ನು ನಿರ್ಲಕ್ಷಿಸುತ್ತಾನೆ. ಆಗ ಪರಶಿವನ ಬಳಿ ದೇವತೆಗಳು ಹೋಗಿ ಬೇಡಿಕೊಂಡಾಗ ಹಾಗೂ ವಿಷ್ಣುವಿಗೆ ಧರ್ಮದ ಬಗ್ಗೆ ನೆನಪಿಸಿದಾಗ ವಿಷ್ಣುವು ವೈಕುಂಠಕ್ಕೆ ಮರಳುತ್ತಾರೆ. ಹಾಗೆ ಪರಶಿವನು ಶರಭ ಅವತಾರವನ್ನೆತ್ತಿ ವರಾಹ ದೇಹವನ್ನು ಹಾಗೂ ಅವನ ವಿನಾಶಕಾರಿ ಮೂರು ಮಕ್ಕಳನ್ನು ಕೊಲ್ಲುತ್ತಾನೆ ಎಂಬುದರ ಬಗ್ಗೆ ಉಲ್ಲೇಖವಿದೆ. ಹೀಗೆ ಪರಶಿವನು ಶಿವಪುರಾಣದಲ್ಲಿ ಅಥವಾ ಶೈವ ಪುರಾಣದಲ್ಲಿ ಹೇಳಿರುವಂತೆ ವರಾಹವನ್ನು ಕೊಲ್ಲಲು, ವಧೆ ಮಾಡಲು ಸಿಂಹನ ರೂಪವನ್ನು ತಾಳಿ ವರಾಹವನ್ನು ವಧೆ ಮಾಡುತ್ತಾನೆ. ಆಗ ಮಹಾವಿಷ್ಣುವು ತನ್ನ ನಿಜ ರೂಪಕ್ಕೆ ಬಂದು ವೈಕುಂಠಕ್ಕೆ ಮರಳುತ್ತಾನೆ ಎಂಬುದರ ಬಗ್ಗೆ ಉಲ್ಲೇಖವಿದೆ. ಹೀಗೆ ಮಹಾವಿಷ್ಣುವು ತನ್ನ ಮೂರನೇ ಅವತಾರವಾದ ವರಾಹ ಅವತಾರವನ್ನು ಎತ್ತಿ ಭೂದೇವಿಯನ್ನು ಹಿರಣ್ಯಾಕ್ಷನಿಂದ ರಕ್ಷಿಸುತ್ತಾನೆ ಎಂಬ ಬಗ್ಗೆ ಉಲ್ಲೇಖವಿದೆ. ಪ್ರಪಂಚದಲ್ಲಿ ಧರ್ಮಕ್ಕೆ ಯಾವಾಗ ಪೆಟ್ಟು ಬೀಳುತ್ತದೋ ಆಗ ಎಲ್ಲ ವಿಷ್ಣುವು ತನ್ನ ಅವತಾರಗಳನ್ನೆತ್ತಿ ಧರ್ಮವನ್ನು ರಕ್ಷಿಸಿ, ಶಿಷ್ಟರನ್ನು ರಕ್ಷಿಸಿ, ಆ ದುಷ್ಟರನ್ನು ಶಿಕ್ಷಿಸಿ ಅಧರ್ಮವನ್ನು ಕೊನೆಗಾಣಿಸುತ್ತಾ ಬಂದಿದ್ದಾನೆ. ಅದೇ ರೀತಿ ಇದು ವರಾಹ ಅವತಾರವು ಸಹ ಭೂಮಿಯನ್ನು ರಕ್ಷಿಸಲು ಅವತರಿಸಿದ ಒಂದು ಅವತಾರವಾಗಿತ್ತು. ಈ ಅವತಾರವನ್ನು ಭೂವರಾಹ ಅವತಾರವೆಂದು ಸಹ ಕರೆಯಲಾಗುತ್ತದೆ ಸ್ನೇಹಿತರೆ. ಇದಕ್ಕಾಗಿ ಅನೇಕ ದೇವಾಲಯಗಳು ಸಹ ಭಾರತದೆಲ್ಲೆಡೆ ಇದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಅವತಾರದ ನಂತರ ಮಹಾವಿಷ್ಣುವು ವರಾಹ ದೇಹವನ್ನು ತ್ಯಜಿಸಿ ಮತ್ತೆ ಶ್ರೀಮದ್ನಾರಾಯಣನಾಗಿ ವೈಕುಂಠದಲ್ಲಿ ನೆಲೆಯೂರುತ್ತಾನೆ. ಹೀಗೆ ಮಹಾವಿಷ್ಣುವು ಪ್ರಪಂಚವನ್ನು ಸದಾಕಾಲ ರಕ್ಷಿಸುತ್ತಾ ಬಂದಿದ್ದಾನೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸ್ನೇಹಿತರೆ, ಇಲ್ಲಿಗೆ ವರಾಹ ಅವತಾರದ ಕಥೆಯು ಮುಗಿಯಿತು. ಮತ್ತೆ ಮುಂದಿನ ಅವತಾರದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. ಹಾಗೂ ಶ್ರೀಮದ್ ನಾರಾಯಣ ಕೃಪೆ ತಮ್ಮೆಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.